ಹಲೋ ಸ್ನೇಹಿತರೆ, ಬನ್ನಿ ಭಕ್ತರೇ, ಮಂತ್ರಾಲಯಕ್ಕೆ ಹೋಗೋಣ. ಭಕ್ತರ ಬಯಕೆಯನ್ನು ಈಡೇರಿಸುವ ಕಲಿಯುಗದ ಕಾಮಧೇನು ನಮ್ಮ ರಾಘವೇಂದ್ರರು. ಅಪಾರ ಜ್ಞಾನ, ಅಪೂರ್ವ ತಪೋಬಲ, ಅಪ ಅಗಾಧ ದೈವಿ ಶಕ್ತಿಯುಳ್ಳವರು ಎಂದೇ ಎನಿಸಿಕೊಂಡಿದ್ದಾರೆ. ಭಕ್ತರ ಕಾಮಧೇನು ಎಂದು ಹೆಸರಾದವರು ಶ್ರೀ ರಾಘವೇಂದ್ರ ಸ್ವಾಮಿಯವರನ್ನು ರಾಯರು, ಗುರುರಾಜರು ಎಂದು ಹೆಸರುಗಳಿಸಿರುವ ನರಸಿಂಹ ಅವತಾರಕ್ಕೆ ಸಾಕಾರಿಯಾದ ಪ್ರಹ್ಲಾದರಾಜರೆನಿಸಿದ್ದಾರೆ. ಬನ್ನಿ ಭಕ್ತರೇ, ನಮ್ಮ ರಾಘವೇಂದ್ರರ ಜನನ ಮತ್ತು ಎಲ್ಲಿ ಯಾವಾಗ ಜನಿಸಿದರೆಂದು ತಿಳಿದುಕೊಳ್ಳೋಣ. ರಾಘವೇಂದ್ರರು ಪೂರ್ವದಲ್ಲಿ ನಾಲ್ಕು ಅವತಾರಗಳನ್ನು ಅವತರಿಸಿದ್ದಾರೆ. ಯಾವುದೆಂದರೆ, ಮೊದಲನೆಯದು ಭಕ್ತ ಪ್ರಹ್ಲಾದ, ಎರಡನೆಯ ಜನ್ಮ ಬಾಹ್ಲೀಕರಾಜರು, ಮೂರನೆಯದು ವ್ಯಾಸರಾಜರು, ನಾಲ್ಕನೆಯದು ಅವರೇ ನಮ್ಮ ರಾಘವೇಂದ್ರ ಸ್ವಾಮಿಗಳು ಅವತರಿಸಿದ ನಮ್ಮ ರಾಯರು. ಇವರು ಕ್ರಿಸ್ತ ಶಕ ಸಾವಿರದ ಐನೂರ ತೊಂಬತ್ತೈದರಂದು ಮನ್ಮಥನಾಮ ಸಂವತ್ಸರ ಫಾಲ್ಗುಣ ಶುಕ್ಲ ಸಪ್ತಮಿ ಶುಕ್ರವಾರ ಮೃಗಶಿರಾ ನಕ್ಷತ್ರದಲ್ಲಿ ತಿಮ್ಮಣ್ಣ ಭಟ್ಟರು ಮತ್ತು ಗೋಪಿಕಾಂಬೆ ಎಂಬ ಬ್ರಾಹ್ಮಣ ದಂಪತಿಗಳಿಗೆ ಜನಿಸಿದರು. ಇವರ ಬಾಲ್ಯದ ಹೆಸರು ವೆಂಕಟನಾಥ ಎಂದು ಒಂದು ನಾಮಕರಣ ಮಾಡಿದ್ದರು. ವಿದ್ಯಾಭ್ಯಾಸ ಇವರ ವಿದ್ಯಾಭ್ಯಾಸವು ಸುಧೀಂದ್ರ ತೀರ್ಥರಿಂದ ನಡೆಯಿತು. ಅವರ ವಿದ್ಯಾಭ್ಯಾಸ ಮುಗಿದ ನಂತರ ಇವರಿಗೆ ಸರಸ್ವತಿ ಎಂಬ ಉತ್ತಮ ಕನ್ಯೆಯೊಂದಿಗೆ ವಿವಾಹ ಮಾಡಿದರು. ಇವರು ಕಷ್ಟದಲ್ಲಿಯೇ ಬೆಳೆದವರು. ಶ್ರೀಹರಿಯ ಅನುಗ್ರಹದಿಂದ ಸರಸ್ವತಿಗೆ ಪುತ್ರ ಪ್ರಾಪ್ತಿಯಾಯಿತು. ಆ ಪುತ್ರ ಸಂತಾನವಾಯಿತು. ಪು ಆ ಪುತ್ರನಿಗೆ ಲಕ್ಷ್ಮೀನಾರಾಯಣನೆಂಬ ನಾಮಕರಣ ಮಾಡಿದರು. ಹೀಗೆ ಸಂತಾನ ಪ್ರಾಪ್ತಿಯಿಂದ ಪಿತೃಋಣದಿಂದ ಕೂಡ ಮುಕ್ತರಾದರು. ಹೀಗೆ ಅವರು ಪತ್ನಿ ಪುತ್ರರೊಡನೆ ಸಂಸಾರದೊಂದಿಗೆ ಜೀವನವನ್ನು ಕಷ್ಟದಲ್ಲಿಯೇ ಸಾಗಿಸುತ್ತಿದ್ದರು. ಹೀಗಿರಲು ಒಂದು ದಿನ ಸುಧೀಂದ್ರ ತೀರ್ಥರಿಗೆ ಸ್ವಪ್ನದಲ್ಲಿ ಶ್ರೀ ಮೂಲರಾಮಚಂದ್ರ ದೇವರು ದರ್ಶನ ಕೊಟ್ಟು ವೆಂಕಟನಾಥರಿಗೆ ಸನ್ಯಾಸ ಕೊಡುವಂತೆ ಆಜ್ಞೆ ಮಾಡಿದರು. ಆಗ ಆಗಲೇ ಸುಧೀಂದ್ರ ರಾಯರಿಗೆ ಶ್ರೀ ಮಧ್ವಾಚಾರ್ಯರು ಕೂಡ ಆಗಲೇ ದರ್ಶನ ಕೊಟ್ಟರು. ಪ್ರೀತಿಯ ಸುಧೀಂದ್ರರೇ, ನಮ್ಮ ವಿದ್ಯಾ ಸಾಮ್ರಾಜ್ಯದಲ್ಲಿ ಪರವಾ ಪರವಾದಿ ಮತನ ಗ್ರಂಥರಚನ, ಪಾಠ ಪ್ರವಚನ, ಸಿದ್ಧಾಂತ ಸ್ಥಾಪನಾದಿಗಳಿಂದ ನಮ್ಮನ್ನು ಬಹಳ ಆನಂದಗೊಳಿಸಿದ್ದೀರಿ. ನಿನ್ನ ಶಿಷ್ಯ ವೆಂಕಟನಾಥನೂ ಈ ಮಹಾ ಸಾಮ್ರಾಜ್ಯದಲ್ಲಿ ರಾರಾಜಿಸಿ ಅಸದೃಶ್ಯ ಟೀಕಾ ಟಿಪ್ಪಣಿಗಳಿಂದ ದ್ವೈತ ಸಿದ್ಧಾಂತವು ಸೂರ್ಯಚಂದ್ರರಿರುವವರೆಗೂ ಉಳಿಯುವಂತೆ ಮಾಡಲೆಂದೇ ಅವತರಿಸಿರುವನು. ಆದ್ದರಿಂದ ಅವನಿಗೆ ಶೀಘ್ರವಾಗಿ ನೀವು ಸನ್ಯಾಸಾಶ್ರಮವನ್ನು ಕೊಟ್ಟು ವಿದ್ಯಾಸಾಮ್ರಾಜ್ಯವನ್ನು ಒಪ್ಪಿಸಿ ಎಂದು ಆಜ್ಞಾಪಿಸಿ ಕಣ್ಮರೆಯಾದರು. ಈ ಸ್ವಪ್ನ ವೃತ್ತಾಂತವನ್ನು ವೆಂಕಟನಾಥನಿಗೆ ತಿಳಿಸಲು ಆತನು ತಾನು ಆಸ್ಥಾನಕ್ಕೆ ಅನರ್ಹನೆಂದು ಸಮ್ಮತಿಸಲಿಲ್ಲ. ಮಹೋನ್ನತವಾದ ವಿದ್ಯಾ ಸಾಮ್ರಾಜ್ಯದ ಪೀಠಾಧಿಪತ್ಯದಲ್ಲಿ ಕ್ಷುಲ್ಲಕನಾದ ನಾನೆಲ್ಲಿ ಎಂದು ಬಹು ವಿನಯ ವಿಧೇಯತೆಗಳಿಂದ ಗುರುಗಳಿಗೆ ಅರಿಕೆ ಮಾಡಿದನು. ನಿನ್ನ ವಿನಯ ವಿಧೇಯತೆಗಳು ಹಾಗೂ ನಮ್ಮ ಆಶೀರ್ವಾದಗಳು ಈ ಪೀಠಾಧಿಪತ್ಯ ನಿರ್ವಹಿಸಲು ನಿನಗೆ ಸಾಮರ್ಥ್ಯವನ್ನು ಕೊಡುವುವು ಎಂದು ಗುರುಗಳು ಹೇಳಲು, ಹೆಂಡತಿ ಇನ್ನೂ ಚಿಕ್ಕವಳು, ಮಗನಿಗೆ ಉಪನಯನ ಕೂಡ ಮಾಡಿಲ್ಲ, ಆದ್ದರಿಂದ ನಾನು ಸನ್ಯಾಸನಾಗಲಾರೆ ಎಂದು ವೆಂಕಟನಾಥರು ನಿರಾಕರಿಸಿ ಮನೆಗೆ ತೆರಳಿದರು. ಆದರೆ ಅವರಿಗೆ ಸನ್ಯಾಸವೆಂಬುದು ವಿಧಿ ಬರಹವಾಗಿರುವಾಗ ಯಾರು ತಪ್ಪಿಸಲು ಸಾಧ್ಯ? ಆಗ ವೆಂಕಟನಾಥರು ಮನೆಗೆ ತೆರಳಿ ಗುರುಗಳು ಹೇಳಿದ್ದನ್ನೇ ಚಿಂತಿಸುತ್ತಾ ಮುಗ್ಧತೆಯಿಂದ ಮಲಗಿದ ಪತ್ನಿ ಸರಸ್ವತಿಯ ಮುಖವನ್ನು ನೋಡುತ್ತಾ ಬಹಳ ಹೊರಡಾಡಿ ನಿದ್ರೆಗೆ ಒಳಗಾದ ಶ್ರೀ ವೆಂಕಟನಾಥರು ಬೆಳಗಿನ ಜಾವದ ಬ್ರಾಹ್ಮಿ ಮುಹೂರ್ತದಲ್ಲಿ ದಿವ್ಯವಾದ ಕನಸಿನಲ್ಲಿ ಪ್ರತ್ಯಕ್ಷವಾಗಿಯೇ ಕಂಡಂತೆ ಸ್ವಚ್ಛವಾದ ಮನೋಹರವಾದ ಒಂದು ದೃಶ್ಯ ಕಂಡರು. ಆ ದಿವ್ಯವಾದ ಕನಸಿನಲ್ಲಿ ಸಕಲ ವಿದ್ಯೆಗಳಿಗೂ ಅಧಿದೇವತೆಯಾದ ವಿದ್ಯಾದೇವಿಯೇ ಪ್ರತ್ಯಕ್ಷಳಾಗಿ, ನಾನು ವೇದವ್ಯಾಸರಿಂದ ಉತ್ಪನ್ನಳಾದ ಆನಂದ ತೀರ್ಥರ ಪ್ರಿಯಯಾದ ವಿದ್ಯಾಲಕ್ಷ್ಮಿ, ಸಂಸ್ಥಾನಕ್ಕೆ ನಿನ್ನ ಬಿಟ್ಟು ಅನ್ಯರು ಯೋಗ್ಯರಿಲ್ಲ.
ಈಗ ವಿದ್ಯಾ
ಸನ್ಯಾಸಿಗಳೇ ಮೂಲರಾಮನನ್ನು ಪೂಜಿಸಲು ಅರ್ಹರು. ಅಂತಹ ಸನ್ಯಾಸಿಗಳಲ್ಲೇ ನನ್ನ ವಾಸ. ನೀನು ಒಂದು ವೇಳೆ ಸನ್ಯಾಸ ಸ್ವೀಕರಿಸದಿದ್ದರೆ ವಿದ್ಯಾದೇವಿಯಾದ ನನ್ನ ಪರಿಸ್ಥಿತಿ ಗಂಭೀರವಾಗಿ ಎಲ್ಲವೂ ಅದ್ವೈತಮಯವಾಗುವುದು. ಜನರಲ್ಲಿ ಧರ್ಮದಲ್ಲಿ ನಿಷ್ಠೆ ತಪ್ಪುವುದು. ನಿನ್ನನ್ನು ಆಶ್ರಯಿಸಿದ ನಾನು ಸ್ವಪ್ನದಲ್ಲೂ ಬೇರೆ ಸನ್ಯಾಸಿಯನ್ನು ಸ್ಮರಿಸುವುದಿಲ್ಲ. ನೀನೇ ಪೀಠಾಧಿಪತಿಯಾಗಿ ಅನೇಕ ಗ್ರಂಥಗಳನ್ನು ರಚಿಸಿ ತತ್ವಮಾರ್ಗ ಬೋಧಿಸಿ ಮತ್ತು ಶ್ರೀಹರಿಯ ಅಸ್ತಿತ್ವವನ್ನು ಮಹಿಮಾ ಪ್ರದರ್ಶನ ಮೂಲಕ ಜನರಲ್ಲಿ ತಿಳಿಸಬೇಕು ಎಂದು ಅಪ್ಪಣೆ ಮಾಡಿ ಕಿವಿಯಲ್ಲಿ ಮಂತ್ರೋಪದೇಶ ಮಾಡಿದಳು. ಆಚಾರ್ಯರು ದೇವಿ ಅನುಗ್ರಹಿತನಾದೆ, ನಿನ್ನ ಅಪ್ಪಣೆಯಂತೆ ವರ್ತಿಸುತ್ತೇನೆ ಎಂದು ಹೇಳುತ್ತಿದ್ದಂತೆಯೇ ವಿದ್ಯಾದೇವಿಯು ಅದೃಶ್ಯಳಾದಳು. ಆಗ ವೆಂಕಟನಾಥರು ಸುಧೀಂದ್ರ ತೀರ್ಥರಿಗೆ ಸನ್ಯಾಸ ಸ್ವೀಕಾರ ಮಾಡಲು ಒಪ್ಪಿಗೆಯನ್ನು ಕೊಟ್ಟರು. ನಂತರ ತನ್ನ ಮಗನಾದ ಲಕ್ಷ್ಮೀನಾರಾಯಣನಿಗೆ ಉಪನಯನವನ್ನು ಮಾಡಬೇಕೆಂದು ಆಜ್ಞಾ ಅನೇಕ ಬಾರಿ ನಿಮಗೆ ವಿಜ್ಞಾಪಿಸಿದ್ದೆ. ಆಗ ಈಗ ಆ ಸಮಯ ಒದಗಿ ಬಂದಿತು ಅಲ್ಲವೇ? ಇರುವ ಒಬ್ಬನೇ ಮಗನಾದ ಚಿರಂಜೀವಿ ಲಕ್ಷ್ಮೀನಾರಾಯಣನಿಗೆ ವೈಭವೋಪೇತವಾಗಿ ಉಪನಯನ ಮಾಡೋಣ ಎಂದು ಸಂಭ್ರಮದಿಂದ ಮುಂದಿನ ಕಾರ್ಯಗಳಲ್ಲಿ ಪತ್ನಿ ಕೂಡ ತೊಡಗಿದರು. ಹೀಗೆ ಶುಭ ಮುಹೂರ್ತದಲ್ಲಿ ಅವರಿಗೆ ಬ್ರಹ್ಮೋಪದೇಶ ಮಾಡಿ ಉಪನಯನವನ್ನು ಮಾಡಿದರು. ಈ ಸಮಾರಂಭಕ್ಕೆ ಸುಧೀಂದ್ರ ತೀರ್ಥಗಳನ್ನು ಕರೆತಂದು ಪೀಠದಲ್ಲಿ ಕುಳ್ಳಿರಿಸಿ ಆಚಾರ್ಯರು ಚಿರಂಜೀವಿ ಲಕ್ಷ್ಮೀನಾರಾಯಣನಿಂದ ಪೂಜೆ ಪಾದಪೂಜೆ ಮಾಡಿಸಿದರು. ಆಗ ಶ್ರೀಗಳವರು ಅವರಿಂದ ಪಾದಪೂಜೆ ಸ್ವೀಕರಿಸಿ ಮುದ್ರಾಧಾರಣ ಮಾಡಿ ವಟುವಿಗೆ ಗುರೂಪದೇಶ ಮಾಡಿದರು. ಆಗ ಸುಧೀಂದ್ರ ತೀರ್ಥರು ವೆಂಕಟನಾಥನಿಗೆ ಸು ಸನ್ಯಾಸ ದೀಕ್ಷೆಯನ್ನು ಕೊಟ್ಟು ಅವರಿಗೆ ಶ್ರೀ ರಾಘವೇಂದ್ರ ತೀರ್ಥರು ಎಂದು ಹೆಸರನ್ನು ಇಟ್ಟರು. ಈ ರಾಘವೇಂದ್ರ ತೀರ್ಥರು ಸನ್ಯಾಸಿಗಳು ಎಂದು ತಿಳಿದ ವೆಂಕಟನಾಥನು ಸನ್ಯಾಸ ಸ್ವೀಕಾರ ಮಾಡಿದರೆಂದು ತಿಳಿದ ತಕ್ಷಣವೇ ತನ್ನ ಪತ್ನಿಯು ಸರಸ್ವತಿಯು ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಆತ್ಮಹತ್ಯೆ ಮಾಡಿಕೊಂಡು ಪಿಶಾಚ ರೂಪದಲ್ಲಿ ತನ್ನ ಪತ್ನಿ ಹತ್ತಿರ ಬರುತ್ತಾಳೆ. ಆಗ ಆ ತಮ್ಮ ಪತ್ನಿಯನ್ನು ಈ ಅವಸ್ಥೆಯಲ್ಲಿ ನೋಡಿ ರಾಘವೇಂದ್ರ ಸ್ವಾಮಿಯವರು ತಮ್ಮಲ್ಲಿರುವ ತೀರ್ಥವನ್ನು ಪ್ರೋಕ್ಷ ಅವರಿಗೆ ಪ್ರೋಕ್ಷಿಸಿ ತನಗೆ ತನ್ನ ಪತ್ನಿಗೆ ಮೋಕ್ಷವನ್ನು ಕರುಣಿಸುತ್ತಾರೆ. ಇವರು ಲೋಕ ಕಲ್ಯಾಣಾರ್ಥವಾಗಿ ರಾಘವೇಂದ್ರ ಸ್ವಾಮಿಗಳು ರಾಮೇಶ್ವರ, ಕೊಲ್ಲಾಪುರ, ಕಂಚಿ, ಪಂಡರಾಪುರ, ತಿರುಪತಿ ಮೊದಲಾದ ಕ್ಷೇತ್ರಗಳನ್ನು ಸಂದರ್ಶಿಸಿ ಲೋಕ ಕಲ್ಯಾಣಾರ್ಥವಾಗಿ ಮಧ್ವ ಮತವನ್ನು ಪ್ರಜ್ವಲಿಸಿದರು. ತೀರ್ಥಯಾತ್ರೆಯ ಸಮಯದಲ್ಲಿ ಆದೋನಿಗೆ ಬಂದರು. ಆದೋನಿಯ ನವಾಬನಿಗೆ ಯಾವ ಗುರುಗಳ ಮೇಲೂ ನಂಬಿಕೆ ಇರುವುದಿಲ್ಲ. ಆದ್ದರಿಂದ ರಾಯರನ್ನು ಪರೀಕ್ಷಿಸುವುದಕ್ಕೋಸ್ಕರ ಒಂದು ತಟ್ಟೆಯಲ್ಲಿ ಮಾಂಸವನ್ನು ತಂದು ಒಂದು ಬಟ್ಟೆಯನ್ನು ಮುಚ್ಚಿ ರಾಯರ ಮುಂದಿಟ್ಟುತ್ತಾರೆ. ರಾಯರು ಅದಕ್ಕೆ ತೀರ್ಥವನ್ನು ಪ್ರೋಕ್ಷಿಸಿದರೆ ಅದು ಹಣ್ಣು ಹಂಪಲುಗಳಾಗಿ ಮಾರ್ಪಾಡಾಗುತ್ತದೆ. ಆಗ ನವಾಬರು ಅವರ ಮಹಿಮೆಯನ್ನು ಗುರುತಿಸಿ ನಿಮಗೆ ಕಾಣಿಕೆಯಾಗಿ ಏನು ಬೇಕು ಎಂದು ಕೇಳಿದಾಗ ಅವರು ನನಗೆ ಮಂಚಾಲೆಯ ಗ್ರಾಮವನ್ನು ಕೇಳಿ ಪಡೆಯುತ್ತಾರೆ. ಆದರೆ ಆಗ ಆದರೆ ಈಗ ನಮ್ಮ ರಾಘವೇಂದ್ರರು ಇರುವ ಮಂಚಾಲೆಯೇ ಮಂತ್ರಾಲಯವಾಗಿರುತ್ತದೆ. ಈ ಗ್ರಾಮ ದೇವತೆ ಮಂಚಾಲಮ್ಮನವರು. ಆದ್ದರಿಂದ ನಾವು ಮೊದಲು ಮಂಚಾಲಮ್ಮನ ದರ್ಶನ ಪಡೆದು ನಂತರ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿಮದ್ವಿಹಾರ. ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವನಾಲಬ್ಧ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿ ಪೀಡನಂ.
ಸ್ತೋತ್ರಸ್ಯ.
ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರಣ್ಯ ಪಠೇ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯಾಸುಖಂ ಕಿಂಚನ.
ಶುಕ್ತಿರಜತಾದಿಕಂ ತದ್ವಿಷये ವಿಷಯಃ ನ ವಾ ನ ಚ ಏತಸ್ಯ ಅಸರ್ವಾಜ್ಞಪ್ರಸಂಗಃ ತದ್ವಿಷಯತ್ವೇ ತದಪಿ ತತ್ವಂ ಸ್ಯಾದಿತಿ ಮೈವಂ. ಓಂ ಸ್ವಸ್ತಿ.
ಪ್ರಾಣಪ್ರಿಯ ಪುರಾಣ ಸಮೋಧಾರೆ.
ನಾವು ಆ ಗೇಟಾಗೆ ನಿಂತಿದ್ದೀವಿ, ತಗೊಂಡ್ ಬಾ ಅಲ್ಲಿ.